ಹಾಯ್ ಎಲ್ಲರಿಗೂ ನಮಸ್ಕಾರ, Bhuvana YouTube chanelಗೆ ಸ್ವಾಗತ. ಇವತ್ತಿನ ದಿನ ಸ್ಪೈಸಿಯಾದ ಬದನೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಈ ರೀತಿಯಾಗಿ ಬದನೆಕಾಯಿನ ಮೊದಲು ಸುಟ್ಕೋಬೇಕು, ಒಲೆಯಲ್ಲಿ ಅಥವಾ ಗ್ಯಾಸಲ್ಲಿ. ನಾವು ಒಲೆಯಲ್ಲಿ ಸುಟ್ಟಿದ್ದೀವಿ. ಮತ್ತು ಮೆಣಸಿನ್ಕಾಯಿನ ಆಯಿಲ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡಿರೋದು ಹಸಿ ಮೆಣಸಿನ್ಕಾಯಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡು ನೋಡಿ ಸುಟ್ಟಿರೋದು ಈ ಥರ ಆಗಿದೆ ಫಸ್ಟಲ್ಲಿ. ಮತ್ತು ಜಾರಿಗೆ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡಿರೋದು, ಉಪ್ಪು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಳೆದುಕೊಂಡು ಹಾಕ್ಕೊಂಡಿರೋದು. ಬದನೆಕಾಯಿನ ಈ ರೀತಿ ಸುಟ್ಕೊಂಡು ಬಿಡಿಸ್ಕೊಂಡು ಇಟ್ಕೊಬೇಕು. ಹುಳುಕು ಏನಾರು ಇದ್ದರೆ ನೋಡ್ಕೊಂಡು ತೆಗೆದಿಟ್ಕೋಬೇಕು. ಮತ್ತು ಜಾರಿಗೆ ಹಾಕ್ಕೊಂಡಿರೋ ಮಿಕ್ಸಿ ಮಾಡ್ಕೊಂಡಿರೋದು ಮಿಶ್ರಣ ಇದು. ಅದಾಗಿದ ನಂತರ ಇದಕ್ಕೆ ಬದನೆಕಾಯಿ ಹಾಕಬೇಕು. ಸುಟ್ಟಿರೋ ಬದನೆಕಾಯಿ ನೀಟಾಗಿ ತೆಗೆದು ನೋಡಿ ಇದಕ್ಕೆ ಹಾಕಿರೋದು. ಆಮೇಲೆ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ನೀಟಾಗಲ್ಲ ಇದು. ಕೈಯಲ್ಲಿ ನೀಟಾಗಿ ಸ್ಮ್ಯಾಶ್ ಮಾಡಬೇಕು ಇದನ್ನು, ಹಂಗಾದ್ರೆ ಅದಾಗೋದು ಚಟ್ನಿ. ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದು. ಸ್ಪೈಸಿಯಾಗಿರುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ ಇದು. ನೋಡಿ ಈ ಥರ ಕಲಸಿದಾದಮೇಲೆ ಈಸಿಯಾದ ಬದನೆಕಾಯಿ ಚಟ್ನಿ ರೆಡಿಯಾಗಿದೆ, ರೆಡಿ ಟು ಸರ್ವ್. ತುಂಬ ಚೆನ್ನಾಗಿರುತ್ತೆ ನೋಡಿ. ಒನ್ ಟ ಒನ್ ಟೈಮ್ ಟ್ರೈ ಮಾಡಿ ಎಲ್ಲರೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.